ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ಮಟನ್ ಸಾರು ಹೇಗೆ ಮಾಡೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ಊರಿಂದ ಮಟನ್ನ ಕೊಟ್ಕಳಿಸಿದ್ರು, ನಾಟಿ ಮಟನ್ನು, ಅದು ಚೆನ್ನಾಗಿರುತ್ತೆ. ಇಲ್ಲಿ ಸಿಟಿ ಮಟನ್ಗೂ ನಾಟಿ ಮಟನ್ಗೂ ತುಂಬ ಡಿಫ್ರೆಂಟ್ ಇರುತ್ತೆ. ಸೊ ಅದರಿಂದ ನಾನು ಒಂದು ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ನೀರೆಲ್ಲ ಹಾಕಿ ಮಟನ್ನೆಲ್ಲ ಕ್ಲೀನಾಗಿ ನೀಟಾಗಿ ತೊಳ್ಕೊಂಡು ಅದನ್ನು ಕ್ಲೀನ್ ಮಾಡ್ಕೊಂಬಂದೆ. ಆಮೇಲೆ ಅದಕ್ಕೆ ಏನೇನು ಬೇಕು ಮಸಾಲೆಗೆ ಅಂತ ತೋರಿಸ್ತೀನಿ ಬನ್ನಿ. ನಾವು ಎರಡು ಥರ ಮಸಾಲೆನ ರುಬ್ಕೋತೀವಿ, ನೋಡ್ತಿರ್ಬೋದು ನೀವೇ. ಫಸ್ಟಿಗೆ ಒಂದು ಜಾರನ್ನ ತೊಗೊಂಡು ಅದಕ್ಕೆ ಏನೇನು ರೆಡಿ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಫಸ್ಟು ಏನೇನು ಐಟಮ್ ಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಚಕ್ಕೆ, ಒಂದು ನಾಲ್ಕು ಲವಂಗ, ಒಂದು ಎರಡು ಗೆಂಡೆ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಕೊತ್ತಂಬರಿ ಮತ್ತು ಪುದೀನ, ಎರಡು ದಪ್ಪ ಗಾತ್ರದಲ್ಲಿ ಎರಡು ಈರುಳ್ಳಿ, ಚಿಟಿಕೆ ಅರಿಶಿನ ಪುಡಿ, ಆಮೇಲೆ ನೆಕ್ಸ್ಟು ಸ್ವಲ್ಪ ಕಾಯಿ, ಆಮೇಲೆ ಒಂದು ಟೊಮೊಟೊ, ಸಾಂಬಾರು ಪೌಡರು, ನಾವು ಯಾವ ಥರ ನೀವು ಹಾಕೋತೀರೋ ಅದನ್ನು ಹಾಕೋಬೋದು. ಸ್ವಲ್ಪ ಕಡಲೆ ಮತ್ತು ಗಸಗಸೆನ ತೊಗೊಂಡಿದ್ದೀನಿ. ಇದು ಯಾವ ರೀತಿ ನಾವು ಪೇಸ್ಟ್ ಮಾಡ್ಕೊಳ್ಳೋದು ಮತ್ತು ಯಾವ ಥರ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಬನ್ನಿ. ಇವಾಗ ತೋರಿಸ್ತಿದ್ದೀನಲ್ಲ ನಾನು, ಇದು ಫಸ್ಟು ನಾವು ರುಬ್ಕೋಬೇಕಾಗಿರೋದು, ಆಮೇಲೆ ನೆಕ್ಸ್ಟು ಇದನ್ನು ರುಬ್ಕೋಬೇಕಾಗಿರುತ್ತೆ. ಈ ರೀತಿಯಾಗಿ ಎರಡು ರೀತಿಯಲ್ಲಿ ನಾವು ರುಬ್ಕೋತೀವಿ. ಮೊದಲಿಗೆ ಒಂದು ಜಾರ್ ತೊಗೊಂಡು ಅದಕ್ಕೆ ಸ್ವಲ್ಪ ಶುಂಠಿ ಹಾಕ್ಕೊಂಡಿದ್ದೀನಿ, ಒಂದು ಎರಡರಿಂದ ಮೂರು ಇಂಚು ಚಕ್ಕೆ, ಒಂದು ಮೂರು ಲವಂಗ, ಮತ್ತು ಒಂದು ಎರಡು ಗೆಂಡೆಯಷ್ಟು ಬೆಳ್ಳುಳ್ಳಿ, ದೊಡ್ಡ ಗಾತ್ರದಲ್ಲಿ ಎರಡು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಮತ್ತು ಸ್ವಲ್ಪ ಪುದೀನ, ಚಿಟಿಕೆ ಅರಿಶಿನ ಪುಡಿನ ಹಾಕ್ಕೊಂಡು ಸ್ವಲ್ಪ ಅದಕ್ಕೆ ನೀರು ಸೇರಿಸ್ಕೊಂಡು ಪೂರ್ತಿ ಇದನ್ನು ನುಣ್ಣಗೆ ರುಬ್ಕೊಂಡು ಬರಬೇಕು. ಈ ರೀತಿಯಾಗಿ ಫಸ್ಟ್ ಒನ್ ನಾವು ರುಬ್ಕೊಬರಬೇಕು ನೀಟಾಗಿ ಮಸಾಲೆನ. ನೆಕ್ಸ್ಟು ಬಂದು ತೋರಿಸ್ತೀನಿ. ಇದನ್ನು ಒಂದು ಬೌಲಿಗೆ ಹಾಕ್ಕೊಂಡು ಸೈಡ್ಗೆ ಎತ್ತಿಟ್ಕೋಬೇಕು. ಮತ್ತು ನೀವು ಇದರಲ್ಲಿ ಸಾಂಬಾರು ಪೌಡರ್ ಬಂದು ನಿಮ್ಮ ಖಾರಕ್ಕೆ ಅನುಕೂಲಕ್ಕೆ ತಕ್ಕಂತೆ ನೋಡಿ ಹಾಕ್ಕೊಳ್ಳಿ. ನಾನು ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನೇ ಹಾಕ್ಕೊಂಡಿದ್ದೀನಿ, ಏನಕ್ಕೆಂದರೆ ನಮ್ಮನೇಲಿ ಸ್ವಲ್ಪ ಖಾರ ಕಮ್ಮಿ ಇದೆ, ಸೊ ಅದರಿಂದ. ಮತ್ತು ಅದನ್ನು ಎತ್ತಿಟ್ಕೊಂಡು ಸೈಡ್ಗೆ ಅದೇ ಜಾರಿಗೆನೆ ಸ್ವಲ್ಪ ಗಸಗಸೆ, ಸ್ವಲ್ಪ ಕಡಲೆ ಮತ್ತು ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಒಂದು ತೆಂಗಿನಕಾಯಿಲಿ ಅರ್ಧ ತೆಂಗಿನಕಾಯಿನ ನಾನು ಹಾಕ್ಕೊಂಡಿದ್ದೀನಿ. ಒಂದು ಕಡೆ ತೆಂಗಿನಕಾಯಿ ಕಮ್ಮಿ ಹಾಕೋತಾರೆ, ಸಾಂಬಾರು ಪೌಡರ್ ಜಾಸ್ತಿ ಮಾಡ್ಕೊತಾರೆ. ಬಟ್ ನಾವು ಸಾಂಬಾರು ಪುಡಿ ಬರೀ ಪ್ಲೈನ್ ಮಾಡಿಸೋದ್ರಿಂದ ನಾವು ಕಾಯಿನ ಜಾಸ್ತಿ ಮುಂದಾಕ್ತೀವಿ. ಆಮೇಲೆ ಸಾಂಬಾರು ಪೌಡರ್ ಸೇರಿಸ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಡು ಇದನ್ನು ಕೂಡ ಅದೇ ರೀತಿಯಾಗಿ ನುಣ್ಣಗೆ ರುಬ್ಕೊಬರ್ಬೇಕು.
ಈ ರೀತಿಯಾಗಿ ಅದನ್ನು ಕೂಡ ನೀಟಾಗಿ ನುಣ್ಣಗೆ ರುಬ್ಕೊಂಡು ಬರಬೇಕು. ಈ ರೀತಿಯಾಗಿ ಎರಡು ಥರ ಮಸಾಲೆನೂ ನೀಟಾಗಿ ರುಬ್ಕೊಂಡು ಸೈಡ್ಗೆ ಇಟ್ಕೊಂಡು, ಆಮೇಲೆ ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡು ಅದ್ರ ಮೇಲೆ ಮಟನ್ ಅಲ್ವಾ, ಸೊ ಪಾತ್ರೆಯಲ್ಲಿ ನಿಧಾನ ಆಗುತ್ತೆ. ಸೊ ಅದರಿಂದ ನಾನು ಕುಕ್ಕರಲ್ಲೇ ಯಾವಾಗಲೂ ಮಾಡ್ಕೊಳ್ಳೋದು. ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಮಟನಲ್ಲಿ ಕೊಬ್ಬು ನೋಡಿಕೊಂಡು ಎಣ್ಣೆನ ಹಾಕ್ಕೋಬೇಕು. ಈ ಊರು ಸೈಡ್ ಮಟನಲ್ಲಿ ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ಕೊಬ್ಬು ಇರುತ್ತೆ. ಬಟ್ ನಮಗೆ ಊರಿಂದ ಅವಾಗವಾಗ ಬರ್ತಾನೆ ಇರುತ್ತೆ ಮಟನ್ನು. ಬಂದಾಗೆಲ್ಲ ನಾವು ಅಬ್ಸರ್ವ್ ಮಾಡ್ತಾನೆ ಇರ್ತೀನಿ, ತುಂಬ ಅಂದರೆ ತುಂಬ ಕೊಬ್ಬಿರುತ್ತೆ. ಈ ಸಲ ಕೊಬ್ಬಿಲ್ಲದೆ ಇರೋದ್ರಿಂದ ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ, ಇಲ್ಲಾಂದರೆ ಕೊಬ್ಬನ್ನ ನೋಡಿಕೊಂಡು ಎಣ್ಣೆನ ಹಾಕ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು ನೀಟಾಗಿ ಅದನ್ನು ಒಂದು ಸೌಟ್ ತೊಗೊಂಡು ನೀಟಾಗಿ ಅದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಏನಕ್ಕಂದರೆ ಉಪ್ಪೆಲ್ಲ ಅದು ಪೂರ್ತಿ ಎಲ್ಲದಕ್ಕೂ ಆಗಬೇಕು. ಇವಾಗ ನಾವು ಏನೇ ಒಂದು ಐಟಮ್ ಮಾಡಬೇಕು ಅಂದ್ರೂ ಉಪ್ಪು ಹಾಕಿದ್ರೇ ಅದು ನೀರು ಬಿಡೋದು ಜಾಸ್ತಿ. ಸೊ ಅದರಿಂದ ಮಟನ್ ಹಾಕಿದ ತಕ್ಷಣವೇ ನಾನು ಉಪ್ಪನ್ನ ಹಾಕ್ಕೊಂಡು ನೀಟಾಗಿ ಅದು ಗೊಬ್ಬು ನೀರು ಬರುತ್ತಲ್ವ, ಅದೆಲ್ಲ ಪೂರ್ತಿ ಸುಂಡಬೇಕು. ನೀರು ನೀರು ಎಷ್ಟು ಸುಂಡುತ್ತೋ ಅಷ್ಟು ಚೆನ್ನಾಗಿರುತ್ತೆ. ಸಾಂಬಾರು ಮಾತ್ರ ನಿಜವಾಗ್ಲೂ ಚೆನ್ನಾಗಾಗುತ್ತೆ. ಅದರಲ್ಲೂ ನಾಟಿ ಮಟನ್ನು, ಊರಿಂದ ಕೊಟ್ಟು ಕಳಿಸಿರೋ ಮಟನ್ ಅಂದರೆ ನಿಜವಾಗ್ಲೂ ಮಟನ್ ತುಂಬ ಚೆನ್ನಾಗಿತ್ತು ಕೂಡ. ಸುಮಾರು ಸಲ ಬಂದಾಗೆಲ್ಲ ನಾನು ಅಬ್ಸರ್ವ್ ಮಾಡಿದ್ದೀನಿ, ನಾವು ಸಾಂಬಾರು ಮಾಡಿದ್ಮೇಲೆ ಸುಮಾರು ಒಂದು ಇಂಚು ಒಂದೂವರೆ ಇಂಚು ಕೊಬ್ಬೇ ನಿಂತಿರುತ್ತೆ. ಬಟ್ ಈ ಸಲ ಮಾತ್ರ ನಿಜವಾಗ್ಲೂ ಮಟನ್ ತುಂಬ ಚೆನ್ನಾಗಿತ್ತು, ಕೊಬ್ಬು ಕೂಡ ಅಷ್ಟೇನಿರಲಿಲ್ಲ. ಸೊ ಅದರಿಂದ ಮಾಡೋಣ ನೋಡೋಣ ಅಂತ ಹೇಳ್ಬಿಟ್ಟು ಮಟನ್ನ ಪಾತ್ರೆಗೆ ಹಾಕ್ತಾ ಇದ್ದಂಗೆ, ಪಾತ್ರೆಯಲ್ಲಿ ಮಟನ್ನ ತೊಳಿತಿದ್ದಂಗೆ ಕೈಗೆಲ್ಲ ಪೂರ್ತಿ ಮೆತ್ಕೊಂಡ್ಬಿಡುತ್ತೆ ಕೊಬ್ಬು. ಬಟ್ ಇವತ್ತು ಆ ಥರ ಏನಾಗಿಲ್ಲ ನನಗೆ, ಚೆನ್ನಾಗಿತ್ತು ಮಟನ್ನು. ಅದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಂಡೆ ಒಗ್ಗರಣೆಗೆ. ಆಮೇಲೆ ಈ ರೀತಿಯಾಗಿ ಅದನ್ನೆಲ್ಲ ನೀರೆಲ್ಲ ಸುಂಡ ಆದಮೇಲೆ ನಾವು ಫಸ್ಟು ರುಬ್ಕೊಂಡಿದ್ವಲ್ಲ ಮಸಾಲೆನ, ಅದನ್ನು ಅದರ ಅದರೊಳಗಡೆ ಹಾಕ್ಬಿಟ್ಟು ನೀಟಾಗಿ ಅದನ್ನು ತಿರುಗಬೇಕು. ಇದರಲ್ಲೂ ಕೂಡ ಅದು ಸ್ವಲ್ಪ ಹೊತ್ತು ಬೇಯಬೇಕು ಮಟನ್ನು, ಆವಾಗಲೇ ಚೆನ್ನಾಗಿ ಮಟನ್ ಎಲ್ಲ ಮಸಾಲೆ ಹಿಡ್ಕೊಳ್ಳೋದು. ಚೆನ್ನಾಗಿರುತ್ತೆ ಟೇಸ್ಟ್ ವೈಸ್ ಮಾತ್ರ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಅದು ಕುದಿ ಬರಬೇಕು. ಅದು ಕುದಿ ಬಂದು ಆದಮೇಲೆ ಸ್ವಲ್ಪ ಹೊತ್ತು ಅದ್ರ ಜೊತೆಗೂ ಕೂಡ ಬೆಂದಾದಮೇಲೆ ನೆಕ್ಸ್ಟು ಎರಡನೇದು ಮಸಾಲೆ, ಕಾಯಿ ಮಸಾಲೆ ರುಬ್ಬಿಟ್ಕೊಂಡಿರ್ತೀವಲ್ವ, ಅದನ್ನು ಕೂಡ ಇದರೊಳಗಡೆ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಮಟನ್ ಸಾಂಬಾರು ಮುದ್ದೆ ಜೊತೆ ರೈಸ್ ಜೊತೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಅದರಲ್ಲೂ ಬಿಸಿ ಬಿಸಿಯಾಗಿ ತಿನ್ನಬೇಕು ಮಟನ್ ಸಾರನ್ನ ಯಾವಾಗಲೂ ಅಷ್ಟೇ. ಆರೋದ್ಮೇಲೆ ತಿನ್ನೋಕ್ಕೋದ್ರೆ ಅದು ಕೊಬ್ಬು ಇರಲಿ ಕೊಬ್ಬು ಇಲ್ಲದೆ ಹೋಗಲಿ, ಆರೋದ್ಮೇಲೆ ನಿಜವಾಗ್ಲೂ ತಿನ್ನೋದಕ್ಕೆ ಚೆನ್ನಾಗಿರಲ್ಲ. ಮಟನ್ ಸಾಂಬಾರನ್ನ ಬಿಸಿ ಬಿಸಿಲೇ ತಿಂದರೆ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದು ಏನಂದರೆ, ಚಿಕನ್ ಸಾರು ತಣ್ಣಗಾದರೆ ತಿನ್ನೋದಕ್ಕೆ ಚೆಂದ, ಬಟ್ ಮಟನ್ ಸಾರು ಬಿಸಿ ಇದ್ದರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಸುಮಾರು ಜನ ನೀವು ಅಬ್ಸರ್ವ್ ಮಾಡಿ ನೋಡಿ ಬೇಕಿದ್ದರೆ, ಚಿಕನ್ ಸಾರು ತಣ್ಣಗಿದ್ರೇ ಟೇಸ್ಟು ಜಾಸ್ತಿ, ಮತ್ತು ಇನ್ನೊಂದು ಸ್ವಲ್ಪ ತಿನ್ನೋಣ ಅಂತಲೂ ಕೂಡ ಆಸೆ ಆಗುತ್ತೆ ಚಿಕನ್ ಸಾಂಬಾರಲ್ಲಿ. ಮಟನ್ ಸಾಂಬಾರು ಆ ಥರ ಅನ್ಸೋದಿಲ್ಲ, ಬಿಸಿ ಇದ್ರೇ ಚೆಂದ. ಇನ್ನೊಂದು ಸ್ವಲ್ಪ ಬಿಸಿ ಮಾಡೋಣ, ಅಯ್ಯೋ ಅನ್ ಮೆತ್ಕೊಂತೈತೆ ಕೈಗೆಲ್ಲ, ಅದು ಕೊಬ್ಬು ಇರಲಿ ಇಲ್ಲದೆ ಹೋಗಲಿ ಸ್ವಲ್ಪನಾದರೂ ಒಂಥರ ಹಿಂಸೆ ಅಂತ ಅನಿಸೇ ಅನಿಸುತ್ತೆ. ಸೊ ಅದರಿಂದ ಮಟನ್ ಸಾಂಬಾರು ಯಾವಾಗಲೂ ಬಿಸಿ ಬಿಸಿಲೇ ತಿಂದ್ರೇ ಅದು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ತಿಂದಂಗೂ ಕೂಡ ಸಮಾಧಾನ ಕೂಡ ಆಗುತ್ತೆ. ಆಮೇಲೆ ನೆಕ್ಸ್ಟು ಕಾಯಿ ಮಸಾಲೆ ಹಾಕ್ಕೊಂಡಿರ್ತೀವಲ್ವ, ಅದನ್ನು ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು ನಮಗೆ ಎಷ್ಟು ತೆಳು ಬೇಕೋ ನೋಡಿಕೊಂಡು ನೀರನ್ನ ಸೇರಿಸ್ಕೋಬೇಕಾಗುತ್ತೆ. ಒಬ್ಬೊಬ್ಬರು ಗಟ್ಟಿ ಇಷ್ಟಪಡ್ತಾರೆ, ಒಬ್ಬೊಬ್ಬರು ತೆಳು ಇಷ್ಟಪಡ್ತಾರೆ ಸಾಂಬಾರನ್ನ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ನೀರನ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನೀರು ಸೇರಿಸ್ತಾ ಸೇರಿಸ್ತಾನೆ ನೋಡಿಕೊಂಡ್ರೆ ನಿಮ್ಗೆ ಅಲ್ಲೇ ಗೊತ್ತಾಗುತ್ತೆ. ಏನು ಹೇಳೋದು ಬೇಕಾಗಿರಲ್ಲ, ಪ್ರತಿಯೊಬ್ಬರು ಒಬ್ರಿಗಿಂತ ಒಬ್ಬರು ಎಕ್ಸ್ಪೋರ್ಟ್ ಕುಕ್ಗಳೇ ಇರ್ತಾರೆ ಈಗಿನ ಕಾಲದಲ್ಲಿ. ನೋಡಿಕೊಂಡು ನೀರು ಸೇರಿಸ್ಕೊಳ್ಳಿ ಈ ರೀತಿಯಾಗಿ. ಆಮೇಲೆ ನಾವು ಮಟನ್ನು ಬೇಯಬೇಕಾದ್ರೇ ನಾವು ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೊಂಡಿರ್ತೀವಿ. ಸೊ ನೋಡಿಕೊಂಡು ಟೇಸ್ಟ್ನ ಆಮೇಲೆ ಲಾಸ್ಟಲ್ಲಿ ಇನ್ನೊಂದು ಸಲ ಬೇಕು ಅಂತ ಅನಿಸಿದ್ರೆ ಮಾತ್ರ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಉಪ್ಪಿಂದೇನು ಅವಶ್ಯಕತೆ ಇರೋದಿಲ್ಲ. ನೋಡಿಕೊಂಡು ಉಪ್ಪನ್ನ ಇನ್ನೊಂದು ಸಲ ತೆಳು ಎಲ್ಲ ನೋಡಿಕೊಂಡು, ಆಮೇಲೆ ನನಗೆ ಇನ್ನೊಂದು ಏನಂದರೆ ನನಗೆ ತುಪ್ಪದ ಮೂಳೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಅದರಿಂದ ತುಪ್ಪದ ಮೂಳೆನೂ ಕೂಡ ಕೊಟ್ಟು ಕಳಿಸಿದ್ದಾರೆ, ಅದನ್ನ ನೋಡಿಬಿಟ್ಟು ನನಗೆ ಖುಷಿಯಾಯಿತು. ಆಮೇಲೆ ನೆಕ್ಸ್ಟು ಅದರಲ್ಲಿ ಬರುತ್ತಲ್ವ ತುಪ್ಪ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ನಿಜವಾಗ್ಲೂ ಅದು ತಿಂದ್ರೇ ಮಟನ್ ತಿಂದೆ ಅನ್ನೋ ಥರ ಸಮಾಧಾನ ಆಗೋದು. ಸೊ ಆ ರೀತಿಯಾಗಿ ಮತ್ತೆ ನಾನು ಇನ್ನೊಂದು ಸ್ವಲ್ಪ ನೀರು ಬೇಕು ಅಂತ ಅನ್ನಿಸ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಆ ಉಪ್ಪನ್ನ ನೋಡಿಕೊಂಡು ಬೇಕು ಅಂತ ಅನಿಸಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಏನದರ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ನನಗೆ ಬೇಕು ಅನ್ನಿಸ್ತು, ಸೊ ಅದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ನಾನು ಮೂರರಿಂದ ನಾಲ್ಕು ವಿಷಲ್ ಮಟನ್ನು ನೋಡಿಕೊಂಡು ಕೂಗಿಸ್ಕೊಳ್ಳಿ. ಎಳೆ ಮಟನ್ ಆದರೆ ಒಂದು ತ್ರೀ ಟು ಫೋರ್ ಆದರೆ ಸಾಕಾಗುತ್ತೆ. ಮಟನ್ನು ಸ್ವಲ್ಪ ಬೇಯಲ್ಲ ಅನ್ನೋ ಥರ ಇದ್ದರೆ ಒಂದು ಐದರಿಂದ ಆರು ಆದರೂ ಬೇಕೇ ಬೇಕಾಗುತ್ತೆ. ನೋಡ್ತಾ ಇರ್ಬೋದು ನೀವು ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಸಾಂಬಾರು. ಒಂದು ನಾನು ನಾಲ್ಕರಿಂದ ಐದನ್ನ ಕೂಗಿಸ್ಕೊಂಡೆ. ಮಟನ್ನು ನಿಜವಾಗ್ಲೂ ಚೆನ್ನಾಗಿ ಬೆಂದಿತ್ತು. ಸಾಂಬಾರು ನೋಡ್ತಾ ಇರ್ಬೋದು ನೀವು, ಈ ರೀತಿ ಬಂದಿತ್ತು ಮಟನ್ ಸಾಂಬಾರು. ಈ ಸಾಂಬಾರು ಆದಮೇಲೆ ನಿಜವಾಗ್ಲೂ ಹೇಳ್ತೀನಿ, ಈ ರೀತಿ ಇರ್ತಾನೆ ಇರಲಿಲ್ಲ. ಎಷ್ಟು ಕೊಬ್ಬು ನಿಂತ್ಕೊತಿತ್ತು ಗೊತ್ತಾ ಸಾಂಬಾರು ಮೇಲೆ. ಬಟ್ ಇವಾಗ ಸ್ವಲ್ಪ ಇದಿರೋದ್ರಿಂದ ಚೆನ್ನಾಗಿದೆ ಸಾಂಬಾರು. ನೋಡ್ತಾ ಇರ್ಬೋದು, ಮುದ್ದೆ ಜೊತೆ ತಿಂತಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಈ ರೆಸಿಪಿನ ಮಾಡದೆ ಟ್ರೈ ಮಾಡಿ ನೋಡಿ. ನನ್ನ ಚಾನಲ್ನ ಹೊಸ್ದಾಗಿ ಏನಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಮಾಡಾಕ್ತೀನಿ. ಇದಿಷ್ಟು ಇವತ್ತಿನ ವೀಡಿಯೋ ಆಗಿತ್ತು. ಮತ್ತೆ ನಾಳೆ ವೀಡಿಯೋದಲ್ಲಿ ಭೇಟಿ ಆಗೋಣ. Thank you for watching.